ಸಂವಿಧಾನ ಪ್ರತಿ ಕೈಲಿ ಹಿಡ್ಕೊಂಡ್ರೆ ಸಾಲದು, ಸಂವಿಧಾನನ ಓದಬೇಕು. ಪ್ರಿಯಾಂಕ್ ಖರ್ಗೆಯವರು ವಿವಾದವಲ್ಲದ ವಿಷಯವನ್ನು ಎತ್ಕೊಂಡು ವಿವಾದ ಮಾಡುವಂಥ ನಿಸ್ಸೀಮರಿದ್ದಾರೆ. ಮತ್ತು ನೀವು ಸರ್ವಾಧಿಕಾರಿ ಅಲ್ಲ. ಈ ದೇಶದಲ್ಲಿ ಸಂವಿಧಾನ ಇದೆ. ಸಂವಿಧಾನ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಆರ್ಟಿಕಲ್ ನೈನ್ಟೀನು ಸಂಘಟನೆ ಮಾಡೋದಕ್ಕೂ ಅವಕಾಶ ಕೊಟ್ಟಿದೆ. ಅದು ರಿಜಿಸ್ಟರ್ಡ್ ಆಗು ಸಂಘಟನೆ ಮಾಡ್ಬೋದು, ಅನ್ರಿಜಿಸ್ಟರ್ಡ್ ಆಗು ಸಂಘಟನೆ ಮಾಡ್ಬೋದು. ಸಂಘಟನೆ ಮಾಡೋದಕ್ಕೂ ಅಧಿಕಾರ ಕೊಟ್ಟಿದೆ. ಮತ್ತು ರಸ್ತೆಗಳಾಗಲಿ, ಸಾರ್ವಜನಿಕ ಆಸ್ತಿಯಾಗಲಿ, ಯಾರಪ್ಪನ ಆಸ್ತಿಯೂ ಅಲ್ಲ, ಯಾರಪ್ಪನ ಆಸ್ತಿಯೂ ಅಲ್ಲ. ನೀವು ಸರ್ವಾಧಿಕಾರಿ ಅಲ್ಲ. ಸಂವಿಧಾನದ ಅಡಿಯೊಳಗೆ ನೀವೊಬ್ಬರು ಸಚಿವರು ಮಾತ್ರ. ಸಂವಿಧಾನಕ್ಕಿಂತ ಮಿಗಿಲು ಅಂತ ನೀವು ಭಾವಿಸಬೇಡಿ. ನಿಮಗಿಂತ ಎತ್ತರದಲ್ಲಿ ಸಂವಿಧಾನ ಇದೆ. ಸಂವಿಧಾನವೇ ಅಧಿಕಾರವನ್ನು ಕೊಟ್ಟಿದೆ ಪ್ರತಿಯೊಬ್ಬರಿಗೂ. ನಿಮ್ಮದು ಹತಾಶೆ ಮಾತ್ರ. ವಿಷಯಾಂತರ ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಇದೆ. ನಿಮ್ಮ ಇಲಾಖೆ ಕಡೆಗೆ ಗಮನ ಕೊಡೋಕ್ಕಾಗದೆ ನಿಮ್ಮ ಜಿಲ್ಲೆ ಐದು ದಶಕಗಳಿಂದ ಆರು ದಶಕಗಳಿಂದ ನಿಮ್ಮ ಕುಟುಂಬದ ಕೈಲೇ ಅಧಿಕಾರ ಇದೆ. ಆದರೂ ಕೂಡ ಲಿಟ್ರಸಿ ಲಿಟ್ರಸಿ ರೇಟ್ನಲ್ಲಿ ಕಲಬುರಗಿ ಜಿಲ್ಲೆ ಹಿಂದೆ, ಬಡತನದಲ್ಲಿ ಮುಂದೆ. ಅಂದರೆ ನಿಮ್ಮ ಬಡತನದಲ್ಲ ಅಲ್ಲ, ನಿಮ್ಮ ಬಡತನ ಅಲ್ಲ, ನಿಮ್ಮ ಬಡತನ ದೂರ ಆಗಿ ಭಾಳ ಕಾಲ ಆಗಿದೆ. ಆದರೆ ಕಲಬುರಗಿ ಜಿಲ್ಲೆಯ ಜನ ಬಡವರಾಗಿದ್ದಾರೆ. ನಿಮ್ಮ ಇಲಾಖೆಯಲ್ಲೂ ಕೂಡ ನಿಮ್ಮ I T ಸಚಿವರು ತಾವೇ ಇದ್ದೀರಿ. ಆ ಗೂಗಲ್ I Andhra ಪ್ರದೇಶಕ್ಕೆ ಹೋಯಿತು. ಇಂಥ ವಿಷಯಗಳ ಕಡೆಗೆ ನಿಮ್ಮ ಗಮನ ಇರಬೇಕಾಗಿತ್ತು. ಅದನ್ನು ಬಿಟ್ಟು ನಿಮ್ಮ ದೌರ್ಬಲ್ಯಗಳನ್ನು ಮುಚ್ಚಾಕೊಳ್ಳೋಕ್ಕೆ ಏನಾದ್ರು ಒಂದು ವಿವಾದವನ್ನು ಕೆದಕಿ ಸುದ್ದಿಲಿರೋ ಪ್ರಯತ್ನ ಮಾಡ್ತೀರಿ. ನಿಮ್ಮ ಭಾಷೆಯಲ್ಲೇ ನಮಗೂ ಉತ್ತರ ಕೊಡೋಕ್ಕೆ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯ ಯಾರಪ್ಪನ ಮನೆ ಆಸ್ತಿ ಅಲ್ಲ. ನಿಮಗೆ ಕೊಟ್ಟಿರೋ ಅಧಿಕಾರವೂ ಕೂಡ ಸಂವಿಧಾನದ ಭಿಕ್ಷೆ. ಸಂವಿಧಾನವೇ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಕೂಡ ಅವನಿಗೆ ಆರ್ಟಿಕಲ್ ನೈನ್ಟೀನ್ನಲ್ಲಿ ಸಂವಿಧಾನದತ್ತವಾಗಿರ್ತಕ್ಕಂಥ ಸಂಘಟನೆ ಕಟ್ಟತಕ್ಕಂಥ ಅಧಿಕಾರವನ್ನು ಕೊಟ್ಟಿದೆ. ಆ ಅಧಿಕಾರ ಉಪಯೋಗಿಸಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನ ನಡೆಸುತ್ತೆ.